ನವೆಂಬರ್ ಕ್ರಾಂತಿ, ಸಂಕ್ರಾಂತಿ ಕ್ರಾಂತಿ, ಯುಗಾದಿ ಕ್ರಾಂತಿಯೂ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಕಾಂಗ್ರೆಸ್ ಕ್ರಾಂತಿಯನ್ನು ಎಬ್ಬಿಸುತ್ತೇವೆ, ಅಧಿಕಾರವನ್ನು ಹಿಡಿಯುತ್ತೇವೆ ಎಂದು ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ನಗರದ ಕಲಾಮಂದಿರದಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕ್ರಾಂತಿಯ ವಿಚಾರವನ್ನು ನಾವು ಮಾಧ್ಯಮಗಳಲ್ಲಿ ನೋಡುತ್ತಿದ್ದೇವೆ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಎಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಈಗಾಗಲೇ ಹತ್ತು ಸಲ ಹೇಳಿದ್ದಾರೆ. ಪಕ್ಷದ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿದ್ದೇವೆ. ಆದರೆ ಅವರು ಯಾವಾಗ ಸಿಎಂ ಬದಲಾವಣೆ ಮಾಡ್ತಾರೋ ಗೊತ್ತಿಲ್ಲ ಎಂದರು. ಮುಖ್ಯಮಂತ್ರಿಗಳು ಪಕ್ಷದ ಹೈಕಮಾಂಡ್ ಜೊತೆ ಮಾತನಾಡುತ್ತಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಕುಳಿತು ಚರ್ಚೆ ಮಾಡಿ ತೀರ್ಮಾನ ಮಾಡುತ್ತಾರೆ. ಪಕ್ಷದ ನಿರ್ಧಾರಕ್ಕೆ ಬದ್ಧರಾಗಿದ್ದೇವೆ ಎಂದು ಹೇಳಿದರು. ಕಾನೂನು ಎಲ್ಲರಿಗೂ ಒಂದೇ. ಒಕ್ಕೂಟ ವ್ಯವಸ್ಥೆಯಲ್ಲಿ ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯದವರು ಇರುತ್ತಾರೆ. ನಾವು ಕೇರಳಕ್ಕೆ ಹೋಗಿ ಮನಸ್ಸಿಗೆ ಬಂದಂತೆ ಮಾಡುವುದಕ್ಕೆ ಆಗುತ್ತಾ? ಕಾನೂನಿನ ವ್ಯವಸ್ಥೆಯಲ್ಲಿಯೇ ನಾವು ಇರಬೇಕು ಎಂದು ಕೇರಳ ಸಿಎಂಗೆ ತಿರುಗೇಟು ನೀಡಿದರು.
ನಾವೀಗ ಎಲ್ಲರೂ ಕೇಳೋದ್ ಬಿಟ್ಬಿಡ್ತೀವಿ, ಸಿ ಎಂ ಅವ್ರನ್ನ ಅಥವಾ ನಮ್ಮ ಲೀಡರ್ಗಳನ್ನ ಟಿವಿಲಿ ನೋಡ್ಬಿಡೋದು. ಯಾಕೆಂದ್ರೆ ನೀವು ಸೆಕೆಂಡ್ ಸೆಕೆಂಡ್ಗೂ ಕೊಡ್ತಾರೆ ಅಲ್ಲ.
ನಿಮ್ ಲೀಡರ್ಗಳು ಹೇಳ್ತಾ ಮಾಹಿತಿನೇ ಇಲ್ಲ. ಲೀಡರ್ಗಳು ಹೇಳ್ತಾ ಇರೋದಿಲ್ಲ ಸರ್, ತೋರ್ತಾ ಇರೋದು.
ಅದು ಹೆಂಗಪ್ಪ ಲೀಡರ್ ಯಾರು ಕೊಟ್ಟ ನೋಡ್ರಿ. ಸಿ ಎಂ ಹತ್ತು ಸಲ ಹೇಳಾಯ್ತು, ಡಿ ಸಿ ಎಂ ಹತ್ತು ಸಲ ಹೇಳಾಯ್ತು, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅಂತ. ಹೈಕ ಒಂದ್ ನಿಮಿಷ ಕೇಳು, ರೀಶಫಲ್ಲು ಅಟ್ಟೆ ಸಿ ರೀಶಫಲ್ಲು ಮುಖ್ಯಮಂತ್ರಿ ಮತ್ತು ಪಕ್ಷ ಅವರಿಬ್ಬರ ಮಧ್ಯದಲ್ಲೇ ತೀರ್ಮಾನ. ಅವ್ರು ಯಾವಾಗ ಪಕ್ಷ ಜೊತೆ ಮಾತನಾಡಿ ಮುಖ್ಯಮಂತ್ರಿ ಮಾಡ್ತಾರೋ ಅವಾಗ ರೀಶಫಲ್ ಮಾಡ್ತಾರೋ, ಎಕ್ಸ್ಪೆನ್ಷನ್ ಮಾಡ್ತಾರೋ, ಇನ್ನೊಂದು ಮಾಡ್ತಾರೋ, ಅದು ಏನಿದ್ರು ಅದರ ಅಧಿಕಾರ ಮುಖ್ಯಮಂತ್ರಿಗಳಿಗಿದೆ. ಮುಖ್ಯಮಂತ್ರಿಗಳು ಪಕ್ಷದ ವರಿಷ್ಠರ ಜೊತೆ ಮಾತನಾಡ್ ಮಾಡ್ತಾರೆ. ಎಲ್ಲ ನವೆಂಬರ್ ಆಗೋಯ್ತಲ್ಲ ಬಿಡು, ಮತ್ತೆ ಸಂಕ್ರಾಂತಿ ಸಂಕ್ರಾಂತಿಗೂ ಇಲ್ಲ, ನವೆಂಬರ್ಗೂ ಇಲ್ಲ, ಯುಗಾದಿಗೂ ಇಲ್ಲ, ನೆಗೆಟಿವ್ ಇಲ್ಲ.
ಸಂಕ್ರಾಂತಿ ಸಂಕ್ರಾಂತಿ ಸಂಕ್ರಾಂತಿ
ಟ್ವೆಂಟಿ ಏಯ್ಟಕ್ಕೆ ಕ್ರಾಂತಿ ಎಬ್ಬಿಸ್ತೀವಿ ನಡ್ರಿ.
ಸರ್, ಸಿದ್ದರಾಮಯ್ಯನವರು ಹೇಳ್ತಾ ಇರುವಂತದ್ದು ರಾಹುಲ್ ಗಾಂಧಿ ಹೇಳಿದ್ರೆ ಅಂತ. ಹಂಗಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಾತ್ರ ಏನು ಅನ್ನುವಂಥದ್ದು ಇಲ್ಲಿ ಸರ್? ಯಾಕಂದ್ರೆ ಎಐಸಿಸಿ ಅಧ್ಯಕ್ಷ ಆಗಿರೋಂಥ
ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾನು ಮತ್ತು ರಾಹುಲ್ ಗಾಂಧಿಯವರು ಮೇಡಮ್ಮು ಕೂತು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಒಂದ್ ನಿಮಿಷ ಕೇಳಿ, ಯಾವುದೇ ಪಕ್ಷ ಉಳಿಬೇಕು ಅಂದ್ರೆ, ಈಗ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನನ್ನ ತೀರ್ಮಾನ ಅನ್ಬಿಟ್ರೆ ನನ್ನ ಜೊತೆ ಶಾಸಕರಿದ್ದಾರೆ, ನನ್ನ ಜೊತೆ ಪಕ್ಷ ಇದೆ.
ಅಲ್ಲ ಖರ್ಗೆ ಅವರು
ಪಕ್ಷ ಶಾಸಕರು ಜೊತೆನಲ್ಲಿ ನಾನು ತೀರ್ಮಾನ ಮಾಡಿದ್ರೆ ಮಾತ್ರ ಪಕ್ಷ ಉಳಿಯುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬರೇ ತೀರ್ಮಾನ ಮಾಡ್ತಾರ, ಅದಕ್ಕೋಸ್ಕರ ಅವ್ರು ಹೇಳಾರಷ್ಟೆ.
ಅಲ್ಲ ಅಲ್ಲ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು ರಾಹುಲ್ ಗಾಂಧಿ ತೀರ್ಮಾನ ಅನ್ನುವಂಥದ್ದು.
ಅದಲ್ರಿ, ಖರ್ಗೆಯವರೇ ಹೇಳಿದ್ರಲ್ರಿ, ನಾನು ಹೈಕಮಾಂಡು, ನಾವು ಹೈಕಮಾಂಡ್ ಅಂದ್ರೇನು, ನಮ್ಮ ಪಕ್ಷದಲ್ಲಿ ನಂಬರ್ ಒನ್ ಮಲ್ಲಿಕಾರ್ಜುನ್ ಖರ್ಗೆ, ಅದಕ್ಕಿಂತ ಚೇರ್ಮನ್ ಆಗಿರೋರು ಮೇಡಮ್ ಇದ್ದಾರೆ, ಜೊತೆಗೆ ರಾಹುಲ್ ಗಾಂಧಿ ಇದ್ದಾರೆ. ಅವ್ರ ಮೂರು ಜನ ನಮ್ಮ ಪಕ್ಷಕ್ಕೆ ಹೈಕಮಾಂಡ್. ಅವ್ರ ಮೂರು ಜನ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ ಅಂದಾಗ ಅದಕ್ಕೋಸ್ಕರ ಖರ್ಗೆ ಅವ್ರ ಹತ್ರ ಮಾತಾಡಿದೀವಿ. ಆದ್ರೆ ರಾಹುಲ್ ಗಾಂಧಿ ಅವರು ಯಾವತ್ತು ಕೂತ್ಕೊಂಡು ಮೂರ್ ಜನ ತೀರ್ಮಾನ ಮಾಡ್ತಾರೆ ಅದು ಅಂತ ಹೇಳಿರ್ತಾರೆ, ಅದನ್ನ ನೀವು ಹಂಗಂದಿರ್ತೀರಿ.
ನಿಮ್ಗಳ ಒಪಿನಿಯನ್ ಅನ್ನ ಕೇಳಲಾಗಿದೆ.
ನಿಮ್ದು ಒಪಿನಿಯನ್ ಕೇಳೋದ.
ಯಾರ ಒಪಿನಿಯನ್ ಕೇಳಲ್ಲ. ಪಕ್ಷ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಅವರೇ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಎಲ್ಲ ಚೆನ್ನಾಗಿದೆ.
ಮಂಡ್ಯದಲ್ಲಿ ಕೈಗಾರಿಕೆ ಸ್ಥಾಪನೆಗೆ ಜಾಗದ ವಿಚಾರದಲ್ಲಿ ಹಗ್ಗಜಗ್ಗಾಟ ನಡೆಯುತ್ತಿರುವ ಸಂದರ್ಭದಲ್ಲಿ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಸಚಿವ ಎನ್ ಚಲುವರಾಯಸ್ವಾಮಿ ಸಿಡಿಮಿಡಿಕೊಂಡ ಘಟನೆ ನಡೆಯಿತು. ಎಚ್ ಡಿ ಕುಮಾರಸ್ವಾಮಿಯವರು ಜಾಗ ಬೇಕು ಎಂದು ಯಾರಿಗೂ ಅರ್ಜಿ ನೀಡಿಲ್ಲ, ಅದರ ಬಗ್ಗೆ ನೀವು ಏಕೆ ಕುಮಾರಸ್ವಾಮಿಯವರನ್ನು ಪ್ರಶ್ನೆ ಮಾಡಿಲ್ಲ ಎಂದು ಮರುಪ್ರಶ್ನೆ ಹಾಕಿದರು. ಯಾವ ಕಂಪನಿಯವರು ಜಾಗ ಬೇಕು ಎಂದು ಅರ್ಜಿ ಹಾಕಿದ್ದಾರೆ ತೋರಿಸಿ ಎಂದರು. ಸಚಿವ ಎಂಬಿ ಪಾಟೀಲ್ ಅವರು ಏನು ಹೇಳಿದ್ದಾರೆ ಎಂಬುದು ಗೊತ್ತಿಲ್ಲ. ಮಂಡ್ಯ ವಿಚಾರಕ್ಕೆ ಅದು ಸಂಬಂಧಿಸಿದ್ದಲ್ಲ, ಅದನ್ನು ಅರ್ಥ ಮಾಡಿಕೊಂಡು ಮಾತನಾಡಬೇಕು. ಜಾಗಕ್ಕೆ ಅರ್ಜಿಯೇ ಸಲ್ಲಿಸಿಲ್ಲ ಎಂದರು.
ಬಟ್ ಇನ್ನೊಂದ್ ದಿವಸ ಹೇಳಿದ್ರೆ ರೀ ಮರ್ಯಾದೆ ಹೋಗುತ್ರಿ. ಅವರೊಬ್ರು ಮಾಜಿ ಮುಖ್ಯಮಂತ್ರಿ, ಸರಿಯಾಗಿ ಮಾತಾಡಕ್ ಹೇಳ್ರಿ, ಸರಿಯಾಗಿ ಮಾತಾಡಕ್ ಹೇಳ್ರಿ ಸುಮ್ನೆ. ಏ ಬಿಡ್ರಿ ಅಂತೆ. ಏ ನೀವ್ ನೋಡ್ರಿ, ನಾವು ಮತ್ತೆ ಮಾತಾಡಿದ್ರೆ ನೀವು ಮಾಧ್ಯಮದವ್ರು ಬೇಜಾರ್ ಮಾಡ್ಕೋತೀರಾ. ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ ರೀ. ಏ ಕೊಡ್ರಿ ಇಲ್ಲಿ ನನ್ಗೆ. ಯಾರು ಹೇಳೋರೆ? ಯಾರು ಹೇಳೋರೆ? ಯಾರು? ಎಂ ಬಿ ಏ ಏ ಎಂ ಬಿ ಪಾಟೀಲ್.
ಎಂ ಬಿ ಪಾಟೀಲ್ ಹೇಳಿರೋದು ಕುದುರುಗುಂಡಿಯಲ್ಲಿ ಜಾಗ ಅಕ್ವೈರ್ ಮಾಡಕ್ ಹೋಗಿದ್ದೀವಿ, ನಾಗಮಂಗಲದಲ್ಲಿ ಮಾಡಕ್ ಹೋಗಿದ್ದೀವಿ, ಈಗ ನಿಮಗೆ ಬೇಕಾದ್ರೆ ಜಾಗ ಕೊಡ್ತೀವಿ ಅಂತ ಹೇಳಿರೋದು.
ಏಯ್ ನೋಡಪ್ಪ, ಏಯ್ ಒಂದ್ ನಿಮಿಷ ರವೀಣ, ಏಯ್ ನೋಡಪ್ಪ ನೋಡಪ್ಪ, ತಪ್ಪು ತಿಳ್ಕೊಬೇಡ ನೀನು. ಮಂಡ್ಯದಲ್ಲಿ ಓ ಒಂದ್ ನಿಮಿಷ ಒಂದ್ ನಿಮಿಷ ತಪ್ಪು ತಿಳ್ಕೊಬೇಡ. ನಿಮ್ ನಿಮ್ ಬಗ್ಗೆ ನನ್ ನನಗ್ ತಪ್ಪಾಗುತ್ತೆ, ನಾನ್ ಮಾತಾಡೋದು ತಪ್ಪಾಗುತ್ತೆ. ದಯವಿಟ್ಟು ಬಿಡು, ದಯವಿಟ್ಟು ಬಿಡು ಅಂತ ಹೇಳಿದೆ. ದಯವಿಟ್ಟು. ಏ ನೀವು ವೈಯಕ್ತಿಕ ತಗೊಂಡಿದ್ಯಾ?
ಆಯ್ತು ಆಯ್ತು.
ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ.
ಏ ಆಯ್ತು,
ಏ ಒಂದ್ ನಿಮಿಷ ಇರು.
ಮಾಡ್ತಾ ಇರೋದ್ಮೇಲೆ ಪ್ರಶ್ನೆ ಮಾಡ್ತಾ ಇರೋದು ಅಷ್ಟೇ ಸರ್.
ಏ ಏ ಒಂದ್ ನಿಮಿಷ ನೋಡ, ಎಲ್ಲಾ ಒಟ್ಟಿಗೆ ಬಿದ್ರೆ ನಾನು ಹೇಳ್ತೀನಿ ಕೇಳ. ಏಯ್ ಕೇಳಪ್ಪ, ನಾನು ನಿಮ್ಮಂಗೆ ಇದೇ ನೆಲದಲ್ಲಿ ಹುಟ್ಟಿರೋನು, ಸ್ವಲ್ಪ ಸರಿಯಾಗಿ ಮಾತಾಡ್ರಿ. ಎಷ್ಟ್ ಸಲ ಹೇಳ್ತಾರ್ರಿ ಅವ್ರಿಗೆ? ಬಂದಾಗ್ಲೂ ಅದೇ ಹೇಳ್ತಾರೆ, ಹೋದಾಗ್ಲೂ ಅದೇ ಹೇಳ್ತಾರೆ, ಅದೇ ಕೆಲ್ಸನೇನ್ರಿ?
ನಿಮಗ್ ಬೇಕಾಗಿದ್ದ ನಿಮಗ್ ಬೇಕಾ
ಒಂದ್ ನಿಮಿಷ ದಯವಿಟ್ಟು ನಾನು ಹೇಳೋ ಗಂಟೆ ಕೇಳ್ಬೇಕಪ್ಪ. ಏಯ್ ಕೇಳಲ್ಲ ಅಂದ್ರೆ ಕೇಳಲ್ಲ ಅಂತ ಹೇಳು, ನಾ ಹೋಗ್ತೀನಿ. ನೀವ್ ಹೇಳಾಯ್ತಲ್ವಾ, ನಾನು ಉತ್ತರ ಹೇಳೋವರೆಗೂ ಸುಮ್ನೆ ಇರ್ಬೇಕು. ಸ್ವಲ್ಪ ಸಮಾಧಾನ, ನಾವು ಉತ್ತರ ಹೇಳೋವರೆಗೂ ಇರ್ರಿ. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಏಯ್ ನೀವು ಮನುಷ್ಯರೇ ಅಲ್ಲ ಬಿಡ್ರಿ. ಏಯ್ ಏ ನಾನು ಒಂದ್ ನಿಮಿಷ. ಏಯ್ ಏಯ್ ನೀವ್ ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲ ಕಣ್ರಿ. ಏಯ್ ನೀವ್ ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲಪ್ಪ, ನೀವ್ ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲ. ಯಾಕೆ ಕೇಳ್ಬೇಕು? ಯಾಕೆ ಕೇಳ್ಬೇಕು? ಯಾಕೆ ಕೇಳ್ಬೇಕು ನೀವ್ ಹೇಳ್ದಾಗೆ?
ಆಯ್ತಣ್ಣ, ಏ ಬಿಡಪ್ಪ, ಆಯ್ತು
ಏಯ್ ನೋಡ್ರಿ, ಇದೇ ಇದೇ ಲಾಸ್ಟ್, ಇದೇ ಲಾಸ್ಟ್.
ಆಯ್ತು ಬಿಡಣ್ಣ.
ಇನ್ನೊಂದ್ ದಿವಸ ಈ ತರ ಮಾತಾಡಿದ್ರೆ ಏಯ್ ನೋಡಪ್ಪ, ನಿಮ್ಗೆ ಒಂದ್ ನಿಮಿಷ ಗುರು, ಏ ಒಂದ್ ನಿಮಿಷ ಇರ್ರಿ. ಏಯ್ ಏಯ್ ಅವ್ರು ಏನ್ರಿ ಕೇಳೋದು?
ಕುಮಾರಸ್ವಾಮಿಗಳು ನಮ್ ಸಂಬಂಧಿಕರು ಅಲ್ಲ, ಅವ್ರ ಮುಲಾಜ್ಗೂ ನಾವಿಲ್ಲ, ಆಯ್ತಾ ಸರ್?
ಏಯ್
ಅವ್ರ ಮುಲಾಜ್ಗೂ ನಾವಿಲ್ಲ ಸರ್.
ಏಯ್ ಮುಲಾಜ್ ಇಲ್ಲದೆ ಇದ್ರೆ ಯಾಕೆ ಹಿಂಗ್ ಮಾತಾಡ್ತಾರೆ?
ಸರ್, ಅವರು ಪೋಸ್ಟ್ ಮಾಡ್ತಾ ಇದಾರೆ ಪದೇ ಪದೇ, ಅವರು
ಕೇಳ್ತಾ ಇರೋದ್ನ ನಾನು. ಒಂದ್ ನಿಮಿಷ ತಾಳ್ಮೆ ಇದೆ ಕೇಳಿ.
ಪದೇ ಪದೇ ಪೋಸ್ಟ್ ಮಾಡ್ತಾ ಇದಾರೆ ಅವರು.
ಇದು ಕೇಳಪ್ಪ ಇಲ್ಲಿ, ಸುಮ್ನೆ ಮಾತಾಡ್ಬೇಡ.